ಇವತ್ತು ಎಲ್ಲರೂ ಕೂಡ ಚಾಂಪಿಯನ್ಸ್ ಟ್ರೋಫಿಲಿ ಇಂಡಿಯಾ ಪಾಕ್ ರೈವಲ್ರಿ ನೋಡೋದಕ್ಕೆ ಕಾಯ್ತಾ ಇದ್ದಾರೆ, ಕಾಯ್ತಾ ಇದೀವಿ ಅಂತಾನೆ ಹೇಳ್ಬೋದು. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆದಂಥ ಒಬ್ಬ ಆಟೋ ಡ್ರೈವರ್ ಜೊತೆಗಿನ ಒಂದು ಸಂದರ್ಭನ ಹೇಳ್ತೀನಿ, ಆ ಕತೆ ನೀವು ಕೇಳಲೇಬೇಕು. ಇಂಡಿಯಾ ಪಾಕಿಸ್ತಾನ್ ರೈವಲ್ರಿ ಅಂದರೆ ಮೊದಲಿದಷ್ಟು ಮಜಾ ಇಲ್ಲ ಸರ್, ಇವಾಗ ಏನು ಮ್ಯಾಚ್ ನೋಡಲೇಬೇಕು ಅಂತ ಅನ್ಸೋದಿಲ್ಲ ಅಂತ ಒಬ್ಬರು ಆಟೋ ಡ್ರೈವರ್ ಹೇಳಿದರು. ಅವ್ರು ಯಾಕೆ ಹಂಗೆ ಹೇಳಿದರು? India Pakistan rivalry, actual rivalry ಯಾಕಿಷ್ಟಿದೆ, ಇದು ಯಾಕೆ ಜಾಸ್ತಿ ಆಗ್ತಾ ಬಂತು, ಇದೆಲ್ಲವನ್ನ ಮತ್ತೊಂದು ಸಾರಿ ನೆನಪಿಸೋ ಕೆಲಸ ಮಾಡ್ತೀನಿ. ನಿಮ್ಗೆ ಗೊತ್ತಿದ್ದೇ ಇರುತ್ತೆ ಇಂಡಿಯಾ ಪಾಕಿಸ್ತಾನ್ ರೈವಲ್ರಿ ಅಂದರೆ ಹೇಗಿತ್ತು ಅಂತ. ಸೊ ಈ Champions Trophy ಅಂತ ಬಂದಾಗ ಕಳೆದ 2017ರಲ್ಲಿ ಚಾಂಪಿಯನ್ಸ್ ಟ್ರೋಫಿಲಿ ಇಂಡಿಯಾ ಮೊದಲ ಪಂದ್ಯದಲ್ಲಿ ಸೋತ್ ಹೋಗಿತ್ತು. ಪಾಕಿಸ್ತಾನನ ಮೊದಲ ಪಂದ್ಯದಲ್ಲಿ ಹೀನಾಯವಾಗಿ ಸೋಲ್ಸಿತ್ತು. ಆದರೆ ಎರಡನೇ ಪಂದ್ಯ, ಯಾವ ಪಂದ್ಯದಲ್ಲಿ ಇಂಡಿಯಾ ಗೆಲ್ಲಬೇಕಾಗಿತ್ತು ಅಲ್ಲೇ ಸೋತೋಗ್ಬಿಡ್ತು. ಫಖರ್ ಜಮಾನ್ 114 ರನ್ನನ್ನು ಹೊಡೆದ್ರು. ಸೊ ಅವತ್ತು ಎಂಥ ಅದ್ಭುತ ಬ್ಯಾಟ್ ಮಾಡಿದ್ರು. ಈಗ ಫಖರ್ ಜಮಾನ್, ಅದೇ ಫಖರ್ ಜಮಾನ್ ಇಂಡಿಯಾ ವಿರುದ್ಧ ಆಡಬೇಕಿವತ್ತು. ಅವ್ರು ನೋಡಿದ್ರೆ ರೂಲ್ಡ್ ಔಟ್ ಆಗಿ ಹೊರಗಡೆ ಹೋಗಿದ್ದಾರೆ. ಸೊ ಆ ಫಖರ್ ಜಮಾನ್ ಇಲ್ಲ, ಇಂಡಿಯಾಗೆ ಅವರಿದ್ರೇನು ಇಲ್ದಿದ್ರೇನು, ಇಂಡಿಯಾ ಟೀಮ್ ಯಾವ ರೀತಿ ಇದೆ ಅಂದ್ರೆ ಪಾಕಿಸ್ತಾನನ ಮುದ್ರಿ ಮೂಲೆಗೆ ಎಸಿತೀವಿ ಅನ್ನೋ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ. ಆದರೆ ಈ ಬಾರಿಯ Champions Trophy ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ನ ಹೈಲೈಟ್ಗಿಂತ ಹೆಚ್ಚಾಗಿ ನಾನು ಹೋಗುವಂಥದ್ದಿಲ್ಲಿ ಈ ಸ್ಟ್ಯಾಟ್ಸನ್ನು ನೋಡೋದಾದ್ರೆ, ಇಂಡಿಯಾ ಪಾಕಿಸ್ತಾನ್ ಸ್ಟ್ಯಾಟ್ಸ್ ನೋಡೋದಾದ್ರೆ ODIಯಲ್ಲಿ ಪಾಕಿಸ್ತಾನ ಇಂಡಿಯಾಗಿಂತ 20 ಮ್ಯಾಚ್ ಹೆಚ್ಚು ಗೆದ್ದಿದ್ದಾರೆ ಅವರು. ODI stats ನೋಡೋದಾದ್ರೆ ಪಾಕಿಸ್ತಾನ ಇಂಡಿಯಾಗಿಂತ ತುಂಬ ಮುಂದಿದೆ. ಆದರೆ ನೀವು ICC ಟ್ರೋಫಿಗಳಲ್ಲಿ ರೈವಲ್ರಿ ಅಂತ ಬಂದರೆ, ಅಂದರೆ ಈ ICC Champions Trophy, T20 World Cup, ಹಾಗೇನೆ T20 ಅಂತ ಬಂದರೆ 2020 ಅಂತ ಆಗುತ್ತೆ. ಸೊ ಅದನ್ನು ಬಿಟ್ಟು ODIಯಲ್ಲಿ ನೋಡಿದರೆ, ಅಂದರೆ ವರ್ಲ್ಡ್ ಕಪ್ ಹಾಗೆ Champions Trophy ಇದೆರಡರಲ್ಲಿ ಮಾತ್ರ ODI ಫಾರ್ಮ್ಯಾಟಲ್ಲಿ ಆಡ್ತಾರೆ. ಸೊ ಇದರಲ್ಲಿ ಇಂಡಿಯಾನ ಪಾಕಿಸ್ತಾನ ಸೋಲ್ಸೋಕ್ಕಾಗಿರೋದು ಒಂದೇ ಒಂದು ಸಾರಿ. ನಮಗೆಲ್ಲ ಗೊತ್ತಿದೆ ಯಾವ ಬಾಬರ್ ಅಜಮ್ ಹಾಗೆ ರಿಜ್ವಾನ್ ಇವರಿಬ್ಬರ ಕಾಂಬಿನೇಷನ್ ಯಾವ ರೀತಿ ಇಂಡಿಯಾನ ಕಾಡ್ತು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಆ ಕಾಂಬಿನೇಷನ್ ಇಂಡಿಯಾನ ಅವರು ನೋ ಲಾಸ್ ಹೊಡೆದ್ರು, ನೋ ಲಾಸ್. ಸೊ ಹಾಗಾಗಿ ಅವರಿಬ್ಬರೇ ಗೆಲ್ಸಿದ್ರು. ಆ ಮ್ಯಾಚಿಂದ ಇಂಡಿಯಾ ಪಾಕಿಸ್ತಾನದ ಏನು ಆ ಕಂಟಿನ್ಯೂಸ್ ಗೆದ್ಕೊಂಡ್ ಬರ್ತಾ ಇತ್ತಲ್ಲ, ಆ ಒಂದು ಚೈನ್ನ ಬ್ರೇಕ್ ಮಾಡಿದ್ರು. ಆದರೆ ಈ ಬಾರಿ ಸೇಡ್ ತೀರಿಸ್ಕೋಬೇಕು ಅಂತ ಇಂಡಿಯಾ ಕಾಯ್ತಾ ಇದೆ. ಹಾಗಾದ್ರೆ ಹೇಗಿರುತ್ತೆ ಇವತ್ತಿನ ರೈವಲ್ರಿ ಅಂತ ನೋಡೋದಾದ್ರೆ, ಈ ಬಾರಿ ಇಂಡಿಯಾ ಕಡೆಗೆ ಫೇವರ್ ಇದೆ, ಮ್ಯಾಕ್ಸಿಮಮ್ ಇಂಡಿಯಾ ಗೆಲ್ಲುವಂತ ಎಲ್ಲ ಸಾಧ್ಯತೆಗಳು ಇದೆ. ಆಸ್ ಎ ಇಂಡಿಯನ್ ಆಗಿ ಇದನ್ನೆಲ್ಲರೂ ಹೇಳ್ತಾರೆ. ಪಾಕಿಸ್ತಾನೀಸ್ ಏನು ಹೇಳ್ತಾರೆ ಅಂದ್ರೆ ಪಾಕಿಸ್ತಾನ್ ಗೆಲ್ಲುತ್ತೆ ಅಂತ ಹೇಳ್ತಾರೆ. ಆದರೆ ನೀವು ಯಾವ ಏರಿಯಾದಿಂದ ನೋಡಿದ್ರು, ಯಾವ ಕ್ರೈಟೀರಿಯಾ ಇಟ್ಕೊಂಡು ನೋಡಿದ್ರು ಕೂಡ India is more superior than Pakistan. ನೀವು ಸ್ಪಿನ್ ಅಟ್ಯಾಕ್ ನೋಡ್ತೀರಾ, ಇಂಡಿಯಾದಲ್ಲಿರುವಂಥ ಸ್ಪಿನ್ ಅಟ್ಯಾಕ್ ಪಾಕಿಸ್ತಾನದಲ್ಲಿಲ್ಲ. ಗನ್ ಸ್ಪೀಡ್ ಬೌಲರ್ಸ್ ನೋಡ್ತೀರಾ, ಅದು ಪಾಕಿಸ್ತಾನದಲ್ಲಿ. ನೀವು ಶಹೀನ್ ಶಾ ಅಫ್ರಿದಿ ಹೇಳ್ಬೋದು, ನಸೀಂ ಶಾ ಹೇಳ್ಬೋದು, ಹ್ಯಾರಿಸ್ ರೌಫ್ ಹೇಳ್ಬೋದು. ಆದರೆ ಮೊಹಮ್ಮದ್ ಶಮಿ ಮೊದಲನೇ ಪಂದ್ಯದಲ್ಲಿ 5 ವಿಕೆಟ್ ತಗೊಂಡಿದ್ದಾರೆ. ಕಳೆದ ವರ್ಲ್ಡ್ ಕಪ್ ಅಲ್ಲಿ ಮೊಹಮ್ಮದ್ ಶಮಿ ಯಾವ ರೀತಿ ಇಡೀ ಏನು ಆ ಸೀರೀಸಲ್ಲಿ ಇಂಡಿಯಾನ ಬ್ಯಾಕ್ ಮಾಡಿದ್ರು ಅಂತ ನಿಮಗೆ ಗೊತ್ತಿದೆ. ಎಷ್ಟರ ಮಟ್ಟಿಗೆ ಇಂಡಿಯಾ ಗೆಲುವಿಗೆ ಕಾರಣ ಆದ್ರು ಅಂತ ಗೊತ್ತಿದೆ. ಮೊಹಮ್ಮದ್ ಶಮಿ ಏನಾದರೂ ಫಾರ್ಮಲ್ಲಿ ಇದ್ರು ಅಂದ್ರೆ ಎದುರುಗಡೆ ಯಾವುದೇ ಬ್ಯಾಟ್ಸ್ಮನ್ ಇರಲಿ ಭಯ ಪಡಬೇಕಾದಂಥ ಅವಶ್ಯಕತೆನೇ ಇಲ್ಲ. ಸೊ ಹಾಗಾಗಿ ಮೊಹಮ್ಮದ್ ಶಮಿ ಫಾರ್ಮಲ್ಲಿ ಇದ್ದಾರೆ. ಒಬ್ರಿಗಿಂತ ಒಬ್ರು ಅರ್ಷದೀಪ್ ಈ 2-3 ವರ್ಷಗಳಲ್ಲಿ ಭಾರತದ ಪರವಾಗಿ ಅತ್ಯಂತ ಹೆಚ್ಚು ವಿಕೆಟ್ ತಗೊಂಡವರು, ಬುಮ್ರಾಗಿಂತ ಅತ್ಯಂತ ಹೆಚ್ಚು ವಿಕೆಟ್ ತಗೊಂಡವರು ಅರ್ಷದೀಪ್ ಸಿಂಗ್. ಅರ್ಷದೀಪ್ ಸಿಂಗ್ ಅವ್ರನ್ನ ಈ ಗ್ರೌಂಡಿಗೆ 11 ಒಳಗೆ ತರ್ತೀನಿ ಅಂದ್ರು ಅವ್ರು ನಾನು ಪಾಕಿಸ್ತಾನ 4-5 ವಿಕೆಟ್ ತಗೊಳ್ತೀನಿ ಅಂತ ಅವ್ರು ರೆಡಿ ಇರ್ತಾರೆ. ಹರ್ಷಿತ್ ರಾಣಾ ಈಗ ಇಂಗ್ಲೆಂಡ್ ಸೀರೀಸಿಂದ ಮಿಂಚೋಕ್ ಶುರು ಮಾಡಿದವರು. ಹರ್ಷಿತ್ ರಾಣಾ ಪ್ರತಿ ಮ್ಯಾಚಲ್ಲೂ 2-3 ವಿಕೆಟ್ ತಗೋತಾ ಇದ್ದಾರೆ. ಫಸ್ಟ್ ಮ್ಯಾಚಲ್ಲೇ 3 ವಿಕೆಟ್, ಮತ್ತೆ ಇಂಗ್ಲೆಂಡ್ ಸೀರೀಸಲ್ಲಿ ಪ್ರತಿ ಮ್ಯಾಚಲ್ಲೂ 2-3 ವಿಕೆಟ್ ತಗೊಂಡವರು. ಈಗ ಮೊದಲ ICC ಟ್ರೋಫಿಯಲ್ಲಿ ಬಾಂಗ್ಲಾದೇಶ್ ವಿರುದ್ಧ ಮ್ಯಾಚಲ್ಲಿ 3 ವಿಕೆಟ್ ತಗೊಂಡಿದ್ದಾರೆ. ಅದು ಕ್ರೂಷಿಯಲ್ ವಿಕೆಟ್ಸ್ ಅಂತ ತಗೊಂಡಿದ್ದಾರೆ. ಸೊ ಹರ್ಷಿತ್ ರಾಣಾ, ಮೊಹಮ್ಮದ್ ಶಮಿ ಇಬ್ರು ಪೇಸರ್ಸ್ ಅನ್ನು ಇಟ್ಕೊಂಡು ಗ್ರೌಂಡಿಗೆ ಇಳಿತಾ ಇದ್ದಾರೆ, ಇಬ್ರು ಸ್ಪೀಡ್ ಬೌಲರ್ಸ್ ಇಟ್ಕೊಂಡು ಫೀಲ್ಡ್ಗೆ ಇಳಿತಾ ಇದ್ದಾರೆ. ರೋಹಿತ್ ಶರ್ಮಾ ಪಡೆ ಸ್ಪಿನ್ನರ್ಸ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಪಾಕಿಸ್ತಾನಕ್ಕೆ ಮಣ್ಣು ಮುಗ್ಸೋಕೆ ಸ್ಪಿನ್ನರ್ಸೇ ಸಾಕು. ಈಗಾಗಲೇ ಬಾಂಗ್ಲಾದೇಶ್ ವಿರುದ್ಧ ಹೇಗೆ ಅಕ್ಷರ್ ಪಟೇಲ್ ಬಲೆಗೆ ಬಿದ್ರು, ಅಕ್ಷರ್ ಪಟೇಲ್ ಸ್ಪಿನ್ ಮಂತ್ರಕ್ಕೆ ಯಾವ ರೀತಿ ಮರುಳಾಗಿ ಹೋದ್ರು ಅನ್ನೋದನ್ನು ನೋಡ್ಬೋದು. ಪಾಕಿಸ್ತಾನ ಬಾಂಗ್ಲಾದೇಶ್ ಸೋತೋಯ್ತು ಅನ್ನೋದು ನೋಡ್ಬೋದು. ಹಾಗಾಗಿನೇ ಪಾಕಿಸ್ತಾನ ಕೂಡ ಸ್ಪಿನ್ ಅಟ್ಯಾಕ್ ಅನ್ನ ಎದುರಿಸಲ್ಲಿ ಎಡವುತ್ತೆ ಅನ್ನೋದು ಪದೇ ಪದೇ ಪ್ರೂವ್ ಆಗಿದೆ. ಈಗ ಭಾರತ ನೆಚ್ಕೊಂಡಿರೋದು ಸ್ಪಿನ್ ಅನ್ನೇ. ಸೊ ಕುಲ್ದೀಪ್ ಯಾದವ್ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ, ಅಕ್ಷರ್ ಇದ್ದಾರೆ, ವರುಣ್ ಚಕ್ರವರ್ತಿ ಇದ್ದಾರೆ. ಭಾರತದಲ್ಲಿ ಒಂಥರ ಸ್ಪಿನ್ ಏನು ಗನ್ಗಳಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಪಾಕಿಸ್ತಾನ ಸೋಲ್ಸೋದಕ್ಕೆ ಭಾರತಕ್ಕೆ ಎಲ್ಲ ಸಾಮರ್ಥ್ಯನೂ ಇದೆ. ಇನ್ನೊಂದು ಕಡೆ ಪಾಕಿಸ್ತಾನ ಅಂತಂದ್ರೆ ಪುಟಿದೆ ಹೇಳುವಂತ ವಿರಾಟ್ ಕೊಹ್ಲಿ ಸ್ಟ್ಯಾಟ್ಸ್ ನೋಡಿದ್ರೆ ಸಾಕು, ಪಾಕಿಸ್ತಾನದ ಬೌಲರ್ಗಳು ವಿರಾಟ್ ಕೊಹ್ಲಿ ಸ್ಟ್ಯಾಟ್ಸ್ ನೋಡಿನೇ ಹೆದರ್ಕೊಂಡಿರ್ತಾರೆ. ಸಹಜವಾಗಿಯೇ ಅಂತ ಒಂದು ಅಟ್ಯಾಕಿಂಗ್ ಬ್ಯಾಟಿಂಗ್ ಅನ್ನ ಪಾಕಿಸ್ತಾನ್ ವಿರುದ್ಧ ಮಾಡುವಂಥದ್ದು ವಿರಾಟ್ ಕೊಹ್ಲಿ ಅವರ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಫ್ಯಾನ್ಸ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಪಾಕಿಸ್ತಾನ್ ಮೇಲೆ ಮ್ಯಾಚ್ ಅಂದ್ರೆ ವಿರಾಟ್ ಕೊಹ್ಲಿ ಫೈರ್ ಆಗ್ತಾರೆ ಅಂತ ಹೇಳಿ. ಇನ್ನು ರೋಹಿತ್ ಶರ್ಮಾ ಅಂತೂ ಪಾಕಿಸ್ತಾನ ಅಂದ್ರೆ ಲೀಲಾ ಜಾಲವಾಗಿ ಆಡ್ತಾರೆ. ಹಾಗಾಗಿ ಯಾವ ಪಾಕಿಸ್ತಾನಕ್ಕೆ ಒಂದು ಬಾರಿ ಎರಡು ಬಾರಿ ವಿಕೆಟ್ ಒಪ್ಸಿದಾರೋ 3-4 ಬಾರಿ ಶತಕಗಳನ್ನ ಬಾರಿಸಿರುವಂತ ರೋಹಿತ್ ಕೊಹ್ಲಿ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ. ಸೊ ಈ ಅನುಭವಿ ತಂಡ ಇದೆಯಲ್ಲ, ಇದರಿಂದಾಗಿ ಭಾರತ ಪಾಕಿಸ್ತಾನ ವಿರುದ್ಧ ಇವತ್ತು ಕೂಡ ಗೆಲ್ಲುತ್ತೆ ಅಂತ ಹೇಳ್ಬೋದು. ಇನ್ನು ICC champions trophy ಅಥವಾ ICC trophies ಅಂತ ಬಂದಾಗ ಭಾರತಕ್ಕೆ ಪಾಕಿಸ್ತಾನ ಏನಾದರೂ ಟಕ್ಕರ್ ಕೊಟ್ಟಿದ್ರೆ 2017ರ ಚಾಂಪಿಯನ್ಸ್ ಟ್ರೋಫಿಯಲ್ಲೇ ಕೊನೆಯ ಏನು ICC champions trophy ನಡೀತೋ ಅದರಲ್ಲೇನೆ, ಅದಾದ ನಂತರ ನಡೆದೇ ಇಲ್ಲ. ಈಗ ಮತ್ತೆ ಪಾಕಿಸ್ತಾನ ಟೈಟ್ಲ್ ಡಿಫೆಂಡ್ ಮಾಡ್ಕೊಳ್ಳುವಂಥ ಒತ್ತಡದಲ್ಲಿದೆ. ಆ ಒತ್ತಡದಲ್ಲಿ ಮೊದಲನೇ ಪಂದ್ಯ ಸೋತ್ ಹೋಗಿದೆ. ಹಾಗಾಗಿ ಎರಡನೇ ಪಂದ್ಯ ಭಾರತದ ಮೇಲಿದೆ ಅಂದ್ರೆ ಪಾಕಿಸ್ತಾನ ಪ್ರೆಷರಲ್ಲಿ ಇದ್ದೇ ಇರುತ್ತೆ. ಈಗ ಪ್ರೆಷರ್ಲಿರೋದು ಪಾಕಿಸ್ತಾನ. ಇನ್ನೊಂದು ಫೇವರ್ ಅಂದರೆ ದುಬೈ ಪಿಚ್ಚು. ಇದು ಭಾರತದವರಿಗೆ ಹೇಳಿ ಮಾಡಿಸಿದಂಥ ಪಿಚ್ಚು. ಭಾರತ ಇಲ್ಲೇ ಅಷ್ಟೂ ಪಂದ್ಯಗಳನ್ನು ಆಡ್ತಾ ಹೋಗುತ್ತೆ. ಹಾಗಾಗಿ ಪ್ರತಿ ಪಂದ್ಯಕ್ಕೂ ಕೂಡ ಭಾರತ ಬೇರೆಲ್ಲೋ ಲಾಹೋರ್ಗೆ ಹೋಗ್ಬೇಕು, ಕರಾಚಿಗೆ ಹೋಗ್ಬೇಕು ಅನ್ನೋಂಥದ್ದಿಲ್ಲ ಭಾರತಕ್ಕೆ. ದುಬೈ ಪಿಚ್ಗೆ ಸೆಟ್ ಆಗಿದ್ದಾರೆ. ಸೆಟ್ ಆದ್ರೆ ಸಾಕು. ಫಸ್ಟ್ ಮ್ಯಾಚಲ್ಲಿ ಬಾಂಗ್ಲಾದೇಶನ ಉಡೀಸ್ ಮಾಡಿರುವಂಥ ಭಾರತೀಯರಿಗೆ ಪಾಕಿಸ್ತಾನ ಏನು ದೊಡ್ಡ ಕಷ್ಟ ಅಲ್ಲ ಅಂತ ಅನಿಸ್ತಾ ಇದೆ. ಹಂಗೆ ನೋಡಿದ್ರೆ ಬಾಂಗ್ಲಾದೇಶಲ್ಲಿ ಇದ್ದಂಥ ಸ್ಪಿನ್ ಅಟ್ಯಾಕ್ ಕೂಡ ಪಾಕಿಸ್ತಾನದಲ್ಲಿಲ್ಲ. ಇನ್ನು ಸ್ಪೀಡನ್ನು ಸ್ವಲ್ಪ ಎದುರಿಸ್ಬೇಕಾಗತ್ತೆ. ಅದು ಇಂಡಿಯನ್ ಗನ್ ಬ್ಯಾಟರ್ಸ್ಗೆ ಏನೇನೂ ಕಷ್ಟ ಅಲ್ಲ. ಆ ಕಾರಣದಿಂದ ಇವತ್ತಿನ ಏನು ಇಂಡಿಯಾ ಪಾಕ್ ರೈವಲ್ರಿಯಲ್ಲಿ ಭಾರತ ಗೆಲ್ಲೋದು ಪಕ್ಕ. ಎಷ್ಟು ವಿಕೆಟಲ್ಲಿ ಗೆಲ್ತಾರೆ, ಇಲ್ಲಾಂದ್ರೆ ಎಷ್ಟು ರನ್ ಡಿಫ್ರೆನ್ಸಲ್ಲಿ ಗೆಲ್ತಾರೆ ಅನ್ನೋದನ್ನಷ್ಟೇ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ಕ್ರಿಕೆಟ್ ಅನ್ನೋದು ಯಾವ ಕ್ಷಣದಲ್ಲಿ ಬೇಕಾದ್ರೂ ಬದಲಾಗ್ಬೋದಾದಂಥ ಗೇಮ್. ಸೊ ಕೊನೆ ಕ್ಷಣದವರೆಗೂ ಕೂಡ ಕ್ರಿಕೆಟ್ ಬಗ್ಗೆ ಏನು ಹೇಳೋದಿಕ್ಕಾಗಲ್ಲ, ಯಾರು ಬೇಕಾದ್ರೂ ಗೆಲ್ಬೋದು ಅನ್ನೋ ಒಂದನ್ನು ಹೊರತುಪಡಿಸಿದ್ರೆ ಭಾರತದ ಗೆಲುವು ಖಾತ್ರಿ. ಯಾಕೆ ನಾವು ನೋಡಿದ್ವಿ 2023ರ ಆ ವರ್ಲ್ಡ್ ಕಪ್ಪಲ್ಲಿ ಕೊನೆ ಪಂದ್ಯದವರೆಗೂ ಯಾವ ಪಂದ್ಯವನ್ನು ಸೋಲ್ದೇ ಇದ್ದಂಥ ಇಂಡಿಯಾ ಆಸ್ಟ್ರೇಲಿಯಾದ ಮೇಲೆ ಕೇವಲ ಟ್ರಾವಿಸ್ ಹೆಡ್ ಒಬ್ಬರನ್ನ ಎದುರಿಸೋಕಾಗ್ದೇನೆ ಸೋತ್ ಹೋಗ್ಬಿಡ್ತು ಅಂತಂದಾಗ ನಮಗೆ ಕ್ರಿಕೆಟ್ ಎಷ್ಟು ಅನ್ಸರ್ಟನ್ ಅನ್ನೋದು ಗೊತ್ತಾಗುತ್ತೆ. ನಾನು ನಿಮ್ಗೆ ಹೇಳಿದ್ದೆ ಸ್ಟಾರ್ಟಿಂಗಲ್ಲೇ ಒಂದು ಘಟನೆನ ಹೇಳ್ತೀನಿ. ಭಾರತ ಪಾಕಿಸ್ತಾನ ಪಂದ್ಯ ಅಂದ್ರೆ ಮೊದಲಿನಷ್ಟು ಮಜಾ ಇಲ್ಲ ಈಗ. ಯಾಕೆ ಅಂದ್ರೆ ಒಬ್ಬ ಆಟೋ ಡ್ರೈವರ್ ಹೇಳಿದಂಥ ಘಟನೆ, ಸರ್ ಮೋದಿ ಬರೋಕ್ಕಿಂತ ಮೊದಲಿತ್ತಲ್ಲ, ನಾವು ಪಾಕಿಸ್ತಾನನ ರೈವಲ್ರಿಯಾಗಿ ನೋಡ್ತಾ ಇದ್ವಿ, ಪಾಕಿಸ್ತಾನ್ ಲೆವೆಲ್ಗೆ ನಾವು ಆಡಬೇಕು, ಪಾಕಿಸ್ತಾನ ಸೋಲ್ಸ್ಬೇಕು, ಗಡಿಯಲ್ಲಿ ನಮಗೆ ತಂಟೆ ಮಾಡ್ತಾರೆ, ಗಡಿಯಲ್ಲಿ ತಕರಾರು ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ವಿ. ಈಗ ನಾವು ಚೈನಾನ ನಮ್ಮ ಕಾಂಪಿಟೇಟರ್ ಆಗಿ ನೋಡ್ತಾ ಇದ್ವಿ, ಪಾಕಿಸ್ತಾನ ನಮ್ಗೆ ಲೆಕ್ಕಕ್ಕೆ ಇಲ್ಲ ಸರ್, ಈಗ ಪಾಕಿಸ್ತಾನ ಮೇಲೆ ಮ್ಯಾಚ್ ಅಂದ್ರೆ ಬಿಡಿ ಅದನ್ನು ಹೊಡೆದಾಕ್ಬಿಡ್ತೀವಿ ಅಂತ ನಮ್ಮ ಮೆಂಟಾಲಿಟಿ ಹಂಗಿದೆ. ಇವಾಗ ಪಾಕಿಸ್ತಾನ ಮೇಲೆ ಮ್ಯಾಚ್ ಅಂದ್ರೆ ಅಷ್ಟೊಂದು ಮಜಾ ಬರಲ್ಲ. ನಾವು ಬಾಲಾಕೋಟಲ್ಲಿ ಹೊಡೆದಾಕಿದೀವಿ, ಉರಿ ಏರ್ ಸ್ಟ್ರೈಕ್ ಎಂತೆಂಥದ್ನೆಲ್ಲ ನಾವು ಉಡಾಯಿಸಿದೀವಿ ಈ ಮ್ಯಾಚಲ್ಲೆಲ್ಲ. ಪಾಕಿಸ್ತಾನ ನಮಗೆ ಲೆಕ್ಕಕ್ಕೆ ಇಲ್ಲ. ಇನ್ನು ಸ್ಟ್ಯಾಟ್ಸ್ ನೋಡಿದ್ರು ಕೂಡ ICC ಟ್ರೋಫಿಗಳಲ್ಲಿ ಪಾಕಿಸ್ತಾನ ICC ಟೂರ್ನಮೆಂಟ್ಗಳಲ್ಲಿ ನಮ್ಮನ್ನು ಸೋಲ್ಸಿರೋದು ಒಂದೇ ಸಾರಿ. ಯಾಕೆ ತಲೆ ಕೆಡ್ಸ್ಕೋಬೇಕು ಹೇಳಿ, ಇಂಡಿಯಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಸೊ ಹಾಗಾಗಿ ಇವತ್ತಿನ ಪಂದ್ಯ ಬಹುತೇಕ ಭಾರತದ ಪರವಾಗಿರುತ್ತೆ. ಈಗ ಗ್ರೂಪ್ 1 ಅಲ್ಲಿ ಭಾರತ, ನ್ಯೂಜಿಲೆಂಡ್, ಪಾಕಿಸ್ತಾನ, ಬಾಂಗ್ಲಾದೇಶ್ ಇದ್ದಾರೆ. ಈ 4 ತಂಡಗಳು. ಈಗಾಗಲೇ ಇಂಡಿಯಾ ಬಾಂಗ್ಲಾದೇಶ್ ಸೋಲಿಸಿದ್ದಾಗಿದೆ, ಪಾಕಿಸ್ತಾನನ ನ್ಯೂಜಿಲೆಂಡ್ ಸೋಲಿಸಿದ್ದಾಗಿದೆ. ಆಟೋಮೆಟಿಕ್ ಆಗಿ ಇಂಡಿಯಾ ಜೋಶಲ್ಲಿದ್ದಾರೆ, ಒಂದ್ ಮ್ಯಾಚ್ ಅನ್ನ ಗೆದ್ದು, ಪಾಕಿಸ್ತಾನ ಒಂದ್ ಮ್ಯಾಚ್ ಅನ್ನ ಗೆದ್ದು ಪ್ರೆಷರ್ಲಿದ್ದಾರೆ. ಇವತ್ತಿನ ಮ್ಯಾಚು ಇಂಡಿಯಾದವರು ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಸಾಕು. ಫಸ್ಟ್ ಪವರ್ ಪ್ಲೇ ಅಲ್ಲಿ ನ್ಯೂಜಿಲೆಂಡ್ ಮೇಲೆ ಪಾಕಿಸ್ತಾನದ ಹೊಡೆದಿದ್ದು ಕೇವಲ 26 ರನ್ ಅಂದ್ರೆ ಯೋಚನೆ ಮಾಡಿ, 60 ಬಾಲ್ಗೆ 26 ರನ್ ಅಂದ್ರೆ ಚಾಂಪಿಯನ್ ಪ್ಲೇಯರ್ ಬಾಬರ್ ಅಜಮ್ ಓಪನಿಂಗ್ ಬರ್ತಾರೆ, ಬಟ್ ಎಷ್ಟು ತಿಣ್ಕಾಡ್ತಾರೆ ಅಂತ ಹೇಳಿದ್ರೆ ಫಾರ್ಮಲ್ಲೇ ಇಲ್ಲ ಬಿಡಿ ಬಾಬರ್ ಅಜಮ್. ಬಾಬರ್ ಅಜಮ್ ಒಬ್ಬ ಚಾಂಪಿಯನ್ ಬ್ಯಾಟ್ಸ್ಮನ್, ಆದ್ರೆ ಅವರು ಫಾರ್ಮಲ್ ಇಲ್ಲದೆ ಇರೋದು ಕೂಡ ದೊಡ್ಡ ಮೈನಸ್. ಅದು ಕೂಡ ಭಾರತದಂತ ತಂಡ, ಶಮಿ, ಹರ್ಷದೀಪ್ ಸಿಂಗ್ ಇಂಥ ಬೌಲರ್ಗಳನ್ನ ಎದುರಿಸೋದಂತೂ ಬಿಗ್ ಚಾಲೆಂಜ್. ಹಾಗಾಗಿ ಕೂಲಾಗಿ ಮ್ಯಾಚನ್ನು ನೋಡ್ಬೋದು, ಇಂಡಿಯಾ ಗೆಲ್ಲೋದನ್ನ ನೋಡ್ಬೋದು, ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಎಲ್ಲ ಎಕ್ಸ್ಪರ್ಟ್ಗಳು, ಕ್ರಿಕೆಟ್ನ ಎಕ್ಸ್ಪರ್ಟ್ಗಳು ಹೇಳ್ತಾ ಇರೋದು ಇದನ್ನೇ, ಭಾರತ ಗೆದ್ದೇ ಗೆಲ್ಲುತ್ತೆ ಅಂತ. ಪಾಕಿಸ್ತಾನದ ಎಕ್ಸ್ಪರ್ಟ್ಗಳು ಸ್ವಲ್ಪ ಬಿಟ್ಕೊಡೋದು ಹೇಗೆ ಅಂತ ಪಾಕಿಸ್ತಾನ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಗೆಲುವು ಭಾರತದ ಪರವಾಗೇ ಇದೆ ಅಂತ ಅನಿಸ್ತಾ ಇದೆ. ಸೊ ನಿಮಗೇನ್ ಅನ್ಸುತ್ತೆ, ಇದು ಭಾರತದ ಪಂದ್ಯ ಆಗುತ್ತೆ. ಇದನ್ನ ಭಾರತ ಗೆದ್ರಂತೂ ಅಂದ್ರೆ ಗ್ರೂಪ್ 1 ಅಲ್ಲಿ ಟಾಪ್ ಅಲ್ಲಿರುತ್ತೆ, ಗ್ರೂಪ್ ಎ ಅಲ್ಲಿ ಟಾಪ್ ಅಲ್ಲಿರುತ್ತೆ. ಹಾಗಾಗಿ ಸೆಮೀಸ್ ರೀಚ್ ಆಗೋದು ತುಂಬಾ ಈಸಿ. ಮತ್ತೊಂದು ಮ್ಯಾಚನ್ನು ಗೆದ್ರು ಸೋತ್ರು ಸೆಮೀಸ್ಗೆ ಹೋಗ್ಬಿಡ್ತಾರೆ. ಹಾಗಾಗಿ ಎರಡನೇ ಪಂದ್ಯವನ್ನು ಗೆದ್ದು ಭಾರತ ಸೆಮೀಸ್ಗೆ ಹೋಗುತ್ತೆ ಅಂತ ನನಗನ್ನಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ? ಕ್ರಿಕೆಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ oneindia Kannada.